ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ನೀವು ನೋಡ್ತಾ ಇದ್ದೀರಾ sanmarga ಸುದ್ದಿ ಸಂಚಯ. ನಾನು ಶಂಶೀರ್ ಬುಡೋಳಿ. ಸಿವಿಲ್ ಕೋರ್ಟ್ಗಳಲ್ಲಿ ದಾಖಲಾಗುವಂತಹ ಕೇಸ್ಗಳಿಗೆ ದಶಕಗಟ್ಟಲೆ ಕಾಯುವ ವಿಳಂಬಕ್ಕೆ ಮುಕ್ತಿ ನೀಡೋಕೆ karnataka ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಪ್ರತಿಯೊಂದು ಸಿವಿಲ್ ಕೇಸ್ಗಳು ರಾಜಿ ಸಂಧಾನದ ಮೂಲಕ ಬಗೆಹರಿಸಲು ಕಡ್ಡಾಯವಾದ ಪ್ರಯತ್ನವನ್ನ ಮಾಡಬೇಕು ಹೀಗಂತ ಹೊಸ ನಿಯಮ ಹೇಳುತ್ತೆ. ಈ ಐತಿಹಾಸಿಕ ತಿದ್ದುಪಡಿ ರಾಷ್ಟ್ರದಲ್ಲಿಯೇ ಮೊದಲು. ತಕ್ಷಣದಿಂದ ಈ ತಿದ್ದುಪಡಿ ಜಾರಿಗೆ ಬರುತ್ತೆ.
ನ್ಯಾಯದಾನ ಪದ್ಧತಿಯಲ್ಲಿ ಸುಧಾರಣೆಗಾಗಿ ಕೇಂದ್ರದ ಕಾನೂನಾದ ಸಿವಿಲ್ ಪ್ರಕ್ರಿಯಾ ಸಂಹಿತೆಗೆ karnataka ತಿದ್ದುಪಡಿಗಳನ್ನು ಮಾಡಿತ್ತು. ಈ ತಿದ್ದುಪಡಿಗಳು ರಾಷ್ಟ್ರದ ಕಾನೂನಿನಲ್ಲಿ ರಾಜ್ಯವ್ಯಾಪಿ ಜಾರಿಯಲ್ಲಿರುತ್ತವೆ ಎಂದು ಕಾನೂನು, ನ್ಯಾಯ, ಮಾನವ ಹಕ್ಕುಗಳು, ಸಂಸದೀಯ ವ್ಯವಹಾರ, ಶಾಸನ ರಚನೆ ಸಚಿವ ಎಚ್ ಕೆ ಪಾಟೀಲ್ ತಿಳಿಸಿದರು. ನಮ್ಮ ಶಾಸಕಾಂಗ ಮಾಡಿದ ಈ ತಿದ್ದುಪಡಿಯ ಮುಖಾಂತರ ಎರಡು ತಿಂಗಳೊಳಗಾಗಿ ರಾಜಿ ಸಂಧಾನದ ಪ್ರಯತ್ನ ತಾರ್ಕಿಕ ಅಂತ್ಯ ಕಾಣಬೇಕು. ಸಾಧ್ಯವಾಗದಿದ್ದಾಗ ನ್ಯಾಯಾಲಯ ಪ್ರಕರಣವನ್ನು ವಿಚಾರಣೆಗೆ ಕೈಗೆತ್ತಿಕೊಳ್ಳಬೇಕು ಎಂಬ ಶಾಸನಾತ್ಮಕ ಅವಕಾಶ ದೊರೆತಿರುವುದು ಕಕ್ಷಿದಾರನ ಪಾಲಿಗೆ ತೆರೆದ ಭಾಗ್ಯದ ಬಾಗಿಲು ಎಂದು ಸಚಿವರು ವಿವರಿಸಿದರು. ಪ್ರಕರಣ ದಾಖಲಾದ ದಿನಾಂಕದಿಂದ ಇಪ್ಪತ್ನಾಲ್ಕು ತಿಂಗಳಲ್ಲಿ ಯಾವುದೇ ಸಿವಿಲ್ ಪ್ರಕರಣ ಇತ್ಯರ್ಥವಾಗಿ ತಾರ್ಕಿಕ ಅಂತ್ಯ ಕಾಣುವುದಕ್ಕೆ ಸುನಿಶ್ಚಿತಗೊಳಿಸುವ ಶಾಸನ ಜಾರಿಗೆ ಬಂದಿದೆ ಎಂದು ಎಚ್ ಕೆ ಪಾಟೀಲ್ ತಿಳಿಸಿದರು. ಲಿಖಿತ ಹೇಳಿಕೆ, ಸಾಕ್ಷ್ಯ ಸಂಗ್ರಹ ಎಲ್ಲದಕ್ಕೂ ಕಾಲಮಿತಿ ನಿಗದಿಪಡಿಸಲು ಶಾಸನ ಅವಕಾಶ ಕಲ್ಪಿಸಿದೆ. ಯಾವುದೇ ಹಂತದಲ್ಲಿ ಒಂದು ತಿಂಗಳೊಳಗಾಗಿ ಕೇವಲ ಮೂರು ಮುಂದೂಡಿಕೆ ಅಥವಾ ಮೂರು ದಿನಾಂಕಗಳ ಅವಕಾಶ ಮಾತ್ರ ಕಲ್ಪಿಸಲಾಗುವುದು. ಯಾವುದೇ ಹಂತದಲ್ಲಿ ಅರ್ಜಿದಾರ, ಪ್ರತಿವಾದಿ ಈ ಅವಕಾಶದಲ್ಲಿ ಸಲ್ಲಿಸದಿದ್ದರೆ ಅಂತವರ ಹೇಳಿಕೆಗಳನ್ನು ಶೂನ್ಯವೆಂದು ಪರಿಗಣಿಸಲು ಅವಕಾಶ ನೀಡಲಾಗಿದೆ ಎಂದು ಸಚಿವರು ತಿಳಿಸಿದರು.
ನಮ್ಮ ರಾಜ್ಯದಲ್ಲಿ ಕೋವಿಡ್ ಕೇಸ್ಗಳ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಆದರೂ ಮಾಸ್ಕ್ ಧರಿಸುವಂತೆ ಕಡ್ಡಾಯ ಮಾಡಲ್ಲ, ಬದಲಾಗಿ ಧರಿಸಿದ್ರೆ ಉತ್ತಮ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಐಸಿಯು, ವೆಂಟಿಲೇಟರ್ ಮೇಲೆ ಯಾರೂ ಇಲ್ಲ, ಸದ್ಯಕ್ಕೆ ಯಾರೂ ಆತಂಕ ಪಡಬಾರದು, ಆದರೆ ಜನರು ಸಹ ಎಚ್ಚರಿಕೆಯಿಂದ ಇರಬೇಕು ಅಂತ ಸಚಿವರು ಮುನ್ಸೂಚನೆ ನೀಡಿದ್ದಾರೆ.
ಬೆಂಗಳೂರಿನಲ್ಲಿ ಸೋಮವಾರ ಮಾತನಾಡಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಮಾಸ್ಕ್ ಧರಿಸುವುದನ್ನು ಕಡ್ಡಾಯ ಮಾಡೋಕೆ ಆಗುವುದಿಲ್ಲ, ಆದರೆ ಜನರು ಮುನ್ನೆಚ್ಚರಿಕೆ ಕ್ರಮವಾಗಿ ಮಾಸ್ಕ್ ಧರಿಸಿದರೆ ಒಳ್ಳೆಯದು ಎಂದು ಸಲಹೆ ನೀಡಿದರು. ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳು ಹೆಚ್ಚಾಗಿವೆ. ಒಟ್ಟು ನಲವತ್ತೆಂಟು ಕೇಸ್ಗಳು ಪಾಸಿಟಿವ್ ಆಗಿವೆ. ಪಾಸಿಟಿವ್ ಆಗಿರುವ ಕೇಸುಗಳು ಎಲ್ಲರೂ ಸಹ ಮನೆಯಲ್ಲಿ ಹೋಮ್ ಐಸೋಲೇಷನ್ ಆಗಿದ್ದಾರೆ.
ಇಂದಿನಿಂದ ಆರ್ಟಿಪಿಸಿಆರ್ ಕಿಟ್ಗಳು ಪೂರೈಕೆಯಾಗುತ್ತಿವೆ. ವಿನಾಕಾರಣ ಟೆಸ್ಟ್ ಮಾಡಲ್ಲ. ಸಿವಿಯರ್ ಕೇಸ್ಗಳನ್ನು ಕಡ್ಡಾಯವಾಗಿ ಟೆಸ್ಟ್ ಮಾಡ್ತೇವೆ. ಜನರ ಮಧ್ಯೆ ಹೋಗಿ ಜಾಗೃತಿ ಮೂಡಿಸುವ ಸಭೆ ನಡೆಸಿದ್ದೇವೆ. ಆದಷ್ಟು ಜನರು ಸಹ ಸಹಕಾರ ಕೊಡಬೇಕು ಎಂದರು. ಕೇರಳ, ಮಹಾರಾಷ್ಟ್ರದಿಂದ karnataka ದಿಂದ ಓಡಾಡಲು ಯಾವುದೇ ನಿರ್ಬಂಧ ಇಲ್ಲ. ರಾಜ್ಯದಲ್ಲಿ ಒಟ್ಟು ತೊಂಬತ್ತೆಂಟು ಪಾಸಿಟಿವ್ ಪ್ರಕರಣಗಳು ವರದಿಯಾಗಿದ್ದು, ಈ ಪೈಕಿ ನಲವತ್ತೇಳು ಕೇಸ್ಗಳು ಸಕ್ರಿಯವಾಗಿವೆ. ವಯಸ್ಸಾದವರು, ಬಾಣಂತಿಯರು ಹಾಗೂ ಗರ್ಭಿಣಿಯರು ಮಾಸ್ಕ್ ಧರಿಸಿದರೆ ಒಳ್ಳೆಯದು ಎಂದು ಸಲಹೆ ನೀಡಿದರು. ಕೋವಿಡ್ ಇದ್ದರೂ ಸದ್ಯ ಶಾಲಾ ಕಾಲೇಜುಗಳನ್ನು ಬಂದ್ ಮಾಡುವ ಪರಿಸ್ಥಿತಿ ಇಲ್ಲ. ಈ ಬಗ್ಗೆ ಕೇಂದ್ರದಿಂದ ಯಾವುದೇ ಸೂಚನೆಗಳು ಬಂದಿಲ್ಲ. ಆದರೆ ತಯಾರಿ ಮಾಡಿಕೊಂಡಿರಿ ಎಂದು ಸೂಚನೆ ಕೊಟ್ಟಿದ್ದಾರೆ ಎಂದು ದಿನೇಶ್ ಗುಂಡೂರಾವ್ ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಮಧ್ಯಪ್ರದೇಶದಲ್ಲಿ bjp ನಾಯಕ ಮನೋಹರ್ ಲಾಲ್ ದಖಾಡ್ ಇವರ ಸೆಕ್ಸ್ video ವಿವಾದದ ಬೆನ್ನಲ್ಲೇ ಸಿವ್ನಿ ಮಾಲ್ವಾದ ನಾಯಕ ಕಮಲ್ ರಘುವಂಶಿಯ ಹಳೆಯ ಅಶ್ಲೀಲ video ವ್ಯಾಪಕ ವೈರಲ್ ಆಗ್ತಾ ಇದೆ. ಇದರ ನಡುವೆ ಇತ್ತ ಉತ್ತರ ಪ್ರದೇಶದಲ್ಲೂ ಇಂತಹದ್ದೇ ಮತ್ತೊಂದು video ಹೊರಬಿದ್ದಿದೆ. ಇದು bjp ಪಕ್ಷದ ನಾಯಕರಿಗೆ ತಲೆಬಿಸಿ ತಂದಿದೆ.
ಉತ್ತರ ಪ್ರದೇಶ bjp ಗೊಂಡಾ ಮುಖ್ಯಸ್ಥ ಅಮರ್ ಕಿಶೋರ್ ಕಶ್ಯಪ್ ಎಂಬುವವರು bjp ಕಚೇರಿಯಲ್ಲೇ ಮಹಿಳೆಯೊಂದಿಗೆ ಅಶ್ಲೀಲವಾಗಿ ನಡೆದುಕೊಂಡ video ವೈರಲ್ ಆಗುತ್ತಿದೆ. ರಾಜ್ಯ ರಾಜಧಾನಿ ಲಕ್ನೋದಿಂದ ಸುಮಾರು ನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಗೊಂಡಾದಲ್ಲಿರುವ ಜಿಲ್ಲಾ ಪಕ್ಷದ ಕಚೇರಿಯಲ್ಲಿ ಮಹಿಳೆಯೊಬ್ಬರೊಂದಿಗಿನ ಅಮರ್ ಕಿಶೋರ್ ಕಶ್ಯಪ್ ಅನುಚಿತ video ವ್ಯಾಪಕ ವೈರಲ್ ಆಗುತ್ತಿದೆ. ಈ ಸಂಬಂಧ ಏಳು ದಿನಗಳಲ್ಲಿ ಉತ್ತರಿಸುವಂತೆ ಉತ್ತರ ಪ್ರದೇಶ bjp ನೋಟಿಸ್ ಕೊಟ್ಟಿದೆ. ಈ ವಿಡಿಯೋವನ್ನು ನಾಚಿಕೆಗೇಡಿನದು ಎಂದು ಪಕ್ಷದ ಕಾರ್ಯಕರ್ತರೊಬ್ಬರು ಬಣ್ಣಿಸಿದ್ದಾರೆ. ಇದೇ ವೇಳೆ ಈ ವಿಡಿಯೋವನ್ನು ಏಪ್ರಿಲ್ ಹನ್ನೆರಡರಂದು ರೆಕಾರ್ಡ್ ಮಾಡಲಾಗಿದ್ದು, ಪಕ್ಷದ ಕಚೇರಿಗೆ ಬಂದಿದ್ದ ಪಕ್ಷದ ಸದಸ್ಯೆ ಅಸ್ವಸ್ಥಳಾಗಿ ವಿಶ್ರಾಂತಿ ಪಡೆಯಲು ಬಯಸಿದ್ದಳು. ಈ ವೇಳೆ ಆಕೆಗೆ ವಿಶ್ರಾಂತಿಗೆ ಸ್ಥಳ ನೀಡಿ ಕಚೇರಿಯ ಮೊದಲ ಅಂತಸ್ತಿನಲ್ಲಿ ಕೊಠಡಿ ನೀಡಲು ಬಂದಾಗ ಆಕೆಯನ್ನು ತಬ್ಬಿಕೊಂಡು ಚುಂಬಿಸಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಪಾಕಿಸ್ತಾನ ಪರ ಬೇಹುಗಾರಿಕೆ ಆರೋಪದಡಿಯಲ್ಲಿ ಹರಿಯಾಣ ಪೊಲೀಸರಿಂದ ಅರೆಸ್ಟ್ ಆಗಿರುವ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಇವರ ಮತ್ತೊಂದು ಮುಖವಾಡ ಕಳಚಿ ಬಿದ್ದಿದೆ. ಪಹಲ್ಗಾಮ್ ಘಟನೆಗೆ ಮೊದಲು ಲಾಹೋರ್ಗೆ ಹೋಗಿದ್ದಾಗ ಅಲ್ಲಿನ ಅನರ್ಕಲಿ ಬಾಜಾರ್ನಲ್ಲಿ ಈಕೆಗೆ ಆರು ಜನ A K forty seven rifle ಹಿಡಿದುಕೊಂಡು ಬೆಂಗಾವಲಾಗಿದ್ರು. ಈ video ಇದೀಗ ಹೊರಬಿದ್ದಿದೆ.
ಸ್ಕಾಟಿಷ್ ಯೂಟ್ಯೂಬರ್ ಕಲಂ ಮಿಲ್ ಎನ್ನುವವರು video ಹಂಚಿಕೊಂಡಾಗ ಜ್ಯೋತಿ ಮಲ್ಹೋತ್ರಾ ಅವರ ಕರಾಳ ಮುಖ ಬಯಲಿಗೆ ಬಂದಿದೆ. ಸ್ಕಾಟ್ಲ್ಯಾಂಡ್ನಿಂದ ಬಂದಿದ್ದ ಕಲಂ ಮಿಲ್ರಿಗೆ ಅಂದು ಅನಾರ್ಕಲಿ ಬಜಾರ್ನಲ್ಲಿ ಜ್ಯೋತಿ ಮಲ್ಹೋತ್ರಾ ಎದುರಿಗೆ ಸಿಕ್ಕಿದ್ದರು. ಆ ವೇಳೆ ಇಬ್ಬರು ಸಹಜವಾಗಿ ಮಾತನಾಡಿದ್ದಾರೆ. ಆಗ ಜ್ಯೋತಿ ಸುತ್ತ A K forty seven rifle ಹಿಡಿದುಕೊಂಡು ಆರು ಜನ ಬೆಂಗಾವಲಾಗಿದ್ದು ಕಂಡುಬರುತ್ತದೆ. ಸದ್ಯ ಈ video ಆನ್ಲೈನ್ನಲ್ಲಿ ವ್ಯಾಪಕವಾಗಿ ಹಂಚಿಕೆಯಾಗುತ್ತಿದೆ. ಎಕೆ ಫಾರ್ಟಿ ಸೆವೆನ್ ರೈಫಲ್ ಹಿಡಿದುಕೊಂಡವರು ಸಿವಿಲ್ ಡ್ರೆಸ್ನಲ್ಲಿದ್ದ ಪಾಕ್ ಸೇನೆ ಯೋಧರು ಎಂದು ಕೂಡ ಚರ್ಚೆಯಾಗುತ್ತಿದೆ. ಪಾಕಿಸ್ತಾನದ ಪರ ಜ್ಯೋತಿ ಮಲ್ಹೋತ್ರಾ ಬೇಹುಗಾರಿಕೆ ಮಾಡುತ್ತಿದ್ದಾಳೆ ಎಂಬುದು ಪಹಲ್ಗಾಮ್ ದಾಳಿಯ ನಂತರ ಬಹಿರಂಗವಾಯಿತು. ಇದಕ್ಕೆ ಜ್ಯೋತಿ ಮಲ್ಹೋತ್ರಾಳ ಒಂದೊಂದು video ಸಹ ಸಾಕ್ಷಿ ಹೇಳುತ್ತಿವೆ ಎಂದು ಹಲವರು ಜಾಲತಾಣಗಳಲ್ಲಿ ಆರೋಪಿಸಿದ್ದರು. ಸದ್ಯ ಜ್ಯೋತಿ ಮಲ್ಹೋತ್ರಾ ಹರಿಯಾಣದ ಹಿಸಾರ್ ಪೊಲೀಸರಿಂದ ತೀವ್ರ ವಿಚಾರಣೆಗೆ ಒಳಗಾಗಿದ್ದು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿ ಬಳಿಕ ಭಾರತ ಪಾಕಿಸ್ತಾನಗಳ ನಡುವಿನ ನಾಲ್ಕು ದಿನಗಳ ಸೇನಾ ಸಂಘರ್ಷದ ಸಮಯದಲ್ಲೂ ಜ್ಯೋತಿ ಅವರು ಡ್ಯಾನಿಶ್ ಅವರೊಂದಿಗೆ ಸಂಪರ್ಕದಲ್ಲಿದ್ದರು ಎನ್ನಲಾಗಿದೆ.
ಗೋಮಾಂಸ ಸಾಗಾಟ ನಡೆಸಿದ್ದಾರೆ ಎಂದು ಆರೋಪ ಮಾಡಿ ನಾಲ್ಕು ಮಂದಿ ಮುಸ್ಲಿಂ ಯುವಕರ ವಿರುದ್ಧ ಗೋರಕ್ಷಕ ಗೂಂಡಗಳು ಕ್ರೂರ ದೌರ್ಜನ್ಯ ಎಸಗಿರುವ ಕೃತ್ಯ ಉತ್ತರ ಪ್ರದೇಶದಲ್ಲಿ ನಡೆದಿದೆ. ಅಲಿಗಢದ ಅಲ್ದಾರ್ಪುರ್ ಗ್ರಾಮದಲ್ಲಿ ಈ ಕ್ರೌರ್ಯ ನಡೆದಿದ್ದು, ಯುವಕರ ವಾಹನಕ್ಕೆ ಬೆಂಕಿ ಹಚ್ಚಲಾಗಿದೆ. ಅರ್ಬಾಜ್, ಅಖಿಲ್, ಖದೀಮ್ ಮತ್ತು ಮುನ್ನಾ ಖಾನ್ ಎಂಬುವರು ಗಂಭೀರವಾಗಿ ಗಾಯಕ್ಕೆ ಒಳಗಾಗಿದ್ದಾರೆ. ಈ ಕ್ರೌರ್ಯಕ್ಕೆ ಸಂಬಂಧಿಸಿ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ.
ಆರೋಪಿಗಳಲ್ಲಿ ಮೂವರನ್ನ ಬಂಧಿಸಿದ್ದೇವೆ. ಸಂತ್ರಸ್ತರು ಅಪಾಯದಿಂದ ಪಾರಾಗಿದ್ದಾರೆ. ಅವರಿಂದ ವಶಪಡಿಸಲಾದ ಮಾಂಸದ ತುಂಡನ್ನ ಪರೀಕ್ಷೆಗಾಗಿ ಲ್ಯಾಬ್ಗೆ ಕಳುಹಿಸಿಕೊಡಲಾಗಿದೆ ಎಂದು ಅಲಿಗರ್ ಎಸ್ಪಿ ಅಮೃತ್ ಜೈನ್ ತಿಳಿಸಿದ್ದಾರೆ. ಇದೀಗ ಎರಡು ಎಫ್ಐಆರ್ಗಳನ್ನು ದಾಖಲಿಸಲಾಗಿದೆ. ಒಂದು ಸಂತ್ರಸ್ತ ಯುವಕರ ಮೇಲಾಗಿದ್ದರೆ, ಇನ್ನೊಂದು ಸಂತ್ರಸ್ತರಲ್ಲಿ ಓರ್ವ ಯುವಕನ ತಂದೆ ನೀಡಿದ ದೂರಿನ ಆಧಾರದಲ್ಲಿ ಎಫ್ಐಆರ್ ದಾಖಲಾಗಿದೆ. congress, ಸಮಾಜವಾದಿ ಪಾರ್ಟಿ ಮತ್ತು ಇತರ ಸಾಮಾಜಿಕ ಗುಂಪುಗಳು ಆಸ್ಪತ್ರೆಗೆ ತೆರಳಿ ಗಾಯಾಳುಗಳನ್ನು ಭೇಟಿಯಾಗಿದ್ದಾರೆ. ಮಾತ್ರ ಅಲ್ಲ, ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.
ದೇಶದ್ರೋಹಿ ಘೋಷಣೆಗಳನ್ನು ಕೂಗಿದ್ದಾರೆ ಎಂದು ಆರೋಪ ಮಾಡಿ ಮೂವರು ಮುಸ್ಲಿಂ ವಿದ್ಯಾರ್ಥಿಗಳನ್ನು Tamil Nadu Rajiv Gandhi National Institute of Youth Development college suspend ಮಾಡಿದೆ. ಫ್ರೀ ಫೆಲೆಸ್ತೀನ್ ಮತ್ತು ಜೈ ಭೀಮ್ ಎಂಬ ಘೋಷಣೆ ಕೂಗಿರುವುದನ್ನೇ ದೇಶದ್ರೋಹಿ ಕೃತ್ಯ ಎಂದು ಈ ಕಾಲೇಜು ಕರೆದಿದೆ ಎಂದು ಆರೋಪ ಮಾಡಲಾಗಿದೆ. ಈ ಮೂವರು ಯುವಕರು ಎಂಎಸ್ಡಬ್ಲ್ಯೂ ಪದವಿ ಓದುತ್ತಾ ಇದ್ದಾರೆ.
ಅಂತಿಮ ವರ್ಷದ ಪರೀಕ್ಷೆ ಬರೆಯುವುದಕ್ಕಿಂತ ಒಂದು ದಿನ ಮೊದಲು ಈ ಅಮಾನತು ಆದೇಶವನ್ನು ಘೋಷಿಸಲಾಗಿದೆ ಎಂದು ವಿದ್ಯಾರ್ಥಿಗಳು ತಿಳಿಸಿದ್ದಾರೆ. ಹಾಸ್ಟೆಲ್ನಲ್ಲಿ ನಾವು ಘೋಷಣೆ ಕೂಗಿಲ್ಲ ಎಂದು ಬರಹದಲ್ಲಿ ಆಡಳಿತ ಮಂಡಳಿಗೆ ತಿಳಿಸಿದ್ದೇವೆ. ಹಾಸ್ಟೆಲ್ ಗೋಡೆಯಲ್ಲಿ ಫ್ರೀ ಫೆಲೆಸ್ತೀನ್ ಮತ್ತು ಜೈ ಭೀಮ್ ಎಂದು ಬರೆದಿರುವುದು ಯಾವ ಹಂತದಲ್ಲೂ ದೇಶದ್ರೋಹಿ ಎನಿಸುವುದಿಲ್ಲ ಎಂದು ಕೂಡ ಅವರು ಹೇಳಿದ್ದಾರೆ. ಅಧಿಕಾರಿಗಳು ಎಲ್ಲಾ ಕೋಣೆಯನ್ನು ತಪಾಸಣೆ ಮಾಡಿಲ್ಲ. ನಮ್ಮ ಕೋಣೆಯಲ್ಲಿ ಪೇಂಟಿಂಗ್ ಡಬ್ಬವೂ ಸಿಕ್ಕಿದೆ. ನಾವು ಅದನ್ನು ಪ್ರಾಜೆಕ್ಟ್ಗಾಗಿ ಬಳಸ್ತಾ ಇದ್ದೇವೆ ಎಂದು ತಿಳಿಸಿದ್ದೇವೆ. ನಮ್ಮಲ್ಲಿ ಅಧಿಕೃತ ದಾಖಲೆ ಇದೆ. ಆದರೆ ಯಾವುದನ್ನು ಪರಿಗಣಿಸದೆ ಶಿಸ್ತು ಸಮಿತಿಯು ನಮ್ಮ ವಿರುದ್ಧ ಕ್ರಮ ಕೈಗೊಂಡಿದೆ ಎಂದು ವಿದ್ಯಾರ್ಥಿಗಳು ಹೇಳಿದ್ದಾರೆ. ಚೆನ್ನೈ ಫ್ರೆಟರ್ನಿಟಿ ಮೂವ್ಮೆಂಟ್ನ ಅಧ್ಯಕ್ಷೆ ಸಫಿಯಾ ಅವರು ಈ ಅಮಾನತನ್ನು ಖಂಡಿಸಿದ್ದಾರೆ ಮತ್ತು ಅಮಾನತು ತೆರವುಗೊಳಿಸುವಂತೆ ಆಗ್ರಹಿಸಿದ್ದಾರೆ.
ಜಗತ್ತೇ ಡಿಜಿಟಲ್ ಮಯವಾಗಿರುವಂತಹ ಈ ಕಾಲದಲ್ಲಿ ಇಂಟರ್ನೆಟ್ ತಲುಪಿಲ್ಲದ ಒಂದು ಗ್ರಾಮ ಭಾರತದಲ್ಲಿ ಇದೆ ಅಂದರೆ ನೀವು ನಂಬ್ತೀರಾ? ಆದರೆ ಇಂತಹದೊಂದು ಗ್ರಾಮ ನಮ್ಮ ಭಾರತದಲ್ಲಿದೆ. ಅದು ಹಿಮಾಚಲ ಪ್ರದೇಶದ ಕಿಬ್ಬರ ಎಂಬ ಹೆಸರಿನ ಗ್ರಾಮ. ಹದಿನಾಲ್ಕು ಸಾವಿರ ಅಡಿ ಎತ್ತರದಲ್ಲಿ ಈ ಗ್ರಾಮ ನೆಲೆ ನಿಂತಿದೆ.
ಇಷ್ಟು ಎತ್ತರ ಪ್ರದೇಶದಲ್ಲಿ ಈ ಗ್ರಾಮ ಇರುವುದರಿಂದ ಇಲ್ಲಿಗೆ ಇಂಟರ್ನೆಟ್ ಸೇವೆಯನ್ನು ಒದಗಿಸುವುದು ಸುಲಭ ಅಲ್ಲ. ಇಲ್ಲಿಯ ಮಕ್ಕಳಿಗೆ ಆನ್ಲೈನ್ ತರಗತಿಗಳನ್ನು ತೆಗೆದುಕೊಳ್ಳಲು ಸಾಧ್ಯವೇ ಇಲ್ಲ. ಇಲ್ಲಿಯ ಜನರು ವಾಟ್ಸ್ಆಪ್, ಫೇಸ್ಬುಕ್, ಎಕ್ಸ್, ಯೂಟ್ಯೂಬ್ ಕೂಡ ಉಪಯೋಗಿಸುತ್ತಿಲ್ಲ. ಯಾಕೆಂದ್ರೆ ಇವರಿಗೆ ಇವು ಯಾವ್ಯಾವು ಇಲ್ಲಿ ಲಭ್ಯವೇ ಇಲ್ಲ. ಇಂಟರ್ನೆಟ್ ಸೇವೆ ಅಲಭ್ಯವಾಗಿರುವುದರಿಂದ ಇವರು ಜಗತ್ತಿನ ಇತರೆಲ್ಲ ಭಾಗಗಳಲ್ಲೂ ಉಪಯೋಗಿಸುವ ಬಹುತೇಕ ಡಿಜಿಟಲ್ ಉಪಕರಣಗಳಿಂದ ವಂಚಿತರಾಗಿದ್ದಾರೆ ಎಂದು ವರದಿ ತಿಳಿಸಿದೆ.
ಮುಸ್ಲಿಂ ಜಗತ್ತು ದುಲ್ಹಜ್ ತಿಂಗಳ ಸ್ವಾಗತಕ್ಕಾಗಿ ಕಾಯ್ತಾ ಇದೆ. ಬಾಲಚಂದಿರ ಕಾಣಿಸಿಕೊಂಡ್ರೆ ಅರಬ್ಬಿ ಕ್ಯಾಲೆಂಡರ್ನ ಕೊನೆಯ ತಿಂಗಳ ಪ್ರಾರಂಭ ಆಗುತ್ತೆ. ಮಾತ್ರವಲ್ಲ, ಮಕ್ಕಾದಲ್ಲಿ ವಿಶ್ವಪ್ರಸಿದ್ಧ ಹಜ್ ಕರ್ಮಗಳ ನಿರ್ವಹಣೆ ಯಾವಾಗ ಎಂಬುದು ಕೂಡ ಇಲ್ಲಿ ನಿರ್ಧಾರ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಬಾಲಚಂದ್ರ ಗೋಚರವಾದ ಬಗ್ಗೆ ಎಲ್ಲರ ದೃಷ್ಟಿ ಸೌದಿ ಅರೇಬಿಯಾದತ್ತ ನೆಟ್ಟಿದೆ.
ಬಾಲಚಂದ್ರನನ್ನ ನಿರೀಕ್ಷಿಸುವಂತೆ ಸೌದಿ ಸುಪ್ರೀಂ ಕೋರ್ಟ್ ನಾಗರಿಕರಿಗೆ ಸೂಚನೆ ನೀಡಿದೆ. ಬಾಲಚಂದ್ರ ಕಾಣಿಸುವುದು ಇತರೆಲ್ಲ ರಾಷ್ಟ್ರಗಳಿಗಿಂತಲೂ ಸೌದಿ ಅರೇಬಿಯಾಕ್ಕೆ ಮುಖ್ಯವಾಗಿದೆ. ಯಾಕೆಂದ್ರೆ ಆ ಬಳಿಕದಿಂದ ಹಜ್ ಸಿದ್ಧತೆಗಳು ಭರದಿಂದ ಸಾಗಬೇಕಾಗ್ತದೆ. ಲಕ್ಷಾಂತರ ಮಂದಿ ಹಜ್ ನಿರ್ವಹಣೆಗಾಗಿ ಸೌದಿಯಲ್ಲಿ ಸೇರುತ್ತಾರೆ. ಇವರೆಲ್ಲರ ಹಜ್ ಕರ್ಮವನ್ನು ನಿಭಾಯಿಸುವುದಕ್ಕೆ ಮತ್ತು ಬಳಿಕದ ಕರ್ಮಗಳಿಗಾಗಿ ಸೌದಿಯನ್ನ ಸಜ್ಜುಗೊಳಿಸಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ಬಾಲಚಂದ್ರನನ್ನ ನಿರೀಕ್ಷಿಸಬೇಕೆಂದು, ಯಾರಿಗಾದರೂ ಕಾಣಿಸಿದರೆ ಅವರು ಮಾಹಿತಿ ನೀಡಬೇಕೆಂದು ಸೌದಿ ಸುಪ್ರೀಂ ಕೋರ್ಟ್ ಸೂಚಿಸಿದೆ.
ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.